ನಾವು ಈ ವಿಡಿಯೋದಲ್ಲಿ ಉತ್ತರ ಪ್ರದೇಶದ ಪ್ರಮುಖ ಮೂರು ಸ್ಥಳಗಳನ್ನು ಒಟ್ಟಿಗೆ ನೋಡುವ ಒಂದು ಟೂರ್ ಪ್ಲಾನ್ ಕೊಡ್ತಾ ಇದ್ದೇವೆ. ಇದು ಹುಬ್ಬಳ್ಳಿಯಿಂದ ಮಾತ್ರ ಅಲ್ಲ, ನೀವು ಕರ್ನಾಟಕದ ಯಾವುದೇ ಭಾಗದವರಾದ್ರೂ ಕೂಡ ನಿಮ್ಗೆ ಈ ವಿಡಿಯೋ ಹೆಲ್ಪ್ ಆಗ್ತದೆ. ಮೊದಲಿಗೆ ನಾವು ಈ ಟೂರ್ ಪ್ಯಾಕೇಜ್ ನೋಡೋ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಾವೀಗ ನೋಡ್ತಾ ಇರೋ ಪ್ರಮುಖ ಮೂರು ಸ್ಥಳಗಳು, ಒಂದು ಶ್ರೀರಾಮನ ಜನ್ಮಭೂಮಿಯಾದ ಅಯೋಧ್ಯೆ, ಇನ್ನೊಂದು ಪ್ರಯಾಗ್ರಾಜ ತ್ರಿವೇಣಿ ಸಂಗಮ ಇದೆ, ಇನ್ನೊಂದು ಕಾಶಿ ವಿಶ್ವನಾಥ ಮಂದಿರ ಇರುವ ವಾರಣಾಸಿ. ಈ ಮೂರು ಸ್ಥಳಗಳನ್ನು ಒಟ್ಟಿಗೆ ನೋಡ್ತಾ ಇದ್ದೇವೆ. ನಮ್ಮ ಟೂರ್ ಪ್ಲಾನ್ ಈ ರೀತಿಯಲ್ಲಿ ಇರ್ತದೆ. ನಾವು ಇಲ್ಲಿ ಶುಕ್ರವಾರ ಹೊರಡ್ತಾ ಇದ್ದೇವೆ. ಶುಕ್ರವಾರ ನಿಮಗೆ ಗೊತ್ತೇ ಇದೆ, ಹುಬ್ಬಳ್ಳಿಯಿಂದ ವಾರಣಾಸಿಗೆ ಒಂದು ಡೈರೆಕ್ಟ್ ಟ್ರೈನ್ ಇದೆ. ಆ ಟ್ರೈನ್ ಮೂಲಕ ನಾವು ಮೊದಲಿಗೆ ಪ್ರಯಾಗ್ರಾಜಿಗೆ ಹೋಗ್ತಾ ಇದ್ದೇವೆ. ಈ ಟ್ರೈನು ಗದಗ, ಬಾದಾಮಿ, ಬಾಗಲಕೋಟೆ, ಆಲಮಟ್ಟಿ, ವಿಜಯಪುರ ಈ ರೂಟ್ ಈ ರೈಲ್ವೆ ರೂಟ್ ನಲ್ಲೇ ಹೋಗ್ತದೆ. ಹಾಗಾಗಿ ನೀವು ಈ ರೈಲ್ವೆ ಸ್ಟೇಷನ್ ಆದ್ರೂ ಕೂಡ ಇದೇ ರೀತಿಯಲ್ಲಿ ನೀವು ಹೋಗ್ಬೋದು. ಶುಕ್ರವಾರ ಸಂಜೆ ಆರು ಹದಿನೈದಕ್ಕೆ ನಾವು ಹೊರಡ್ತೇವೆ. ಆದಿತ್ಯವಾರ ಬೆಳಿಗ್ಗೆ ಐದು ಗಂಟೆ ಮೂವತ್ಮೂರು ನಿಮಿಷಕ್ಕೆ ಹೋಗಿ ನಾವು ಪ್ರಯಾಗರಾಜನ ರೀಚ್ ಆಗ್ತೇವೆ. ಟಿಕೆಟ್ ಪ್ರೈಸ್ ನೋಡ್ಬೋದು, ನಾನೂರ ನಲವತ್ತೈದು ರೂಪಾಯಿಂದ ಪ್ರಾರಂಭ ಆಗ್ತದೆ. ಎ ಸಿ ಕೋಚ್ಗಳನ್ನ ಆಯ್ಕೆ ಮಾಡ್ಕೊಳ್ಳಿ, ಉತ್ತಮ. ಶನಿ ಶುಕ್ರವಾರ ಹೊರಟ ನೀವು ಶನಿವಾರ ಬೆಳಿಗ್ಗೆ, ಆದಿತ್ಯವಾರ ಬೆಳಿಗ್ಗೆ ಹೋಗಿ ನೀವು ಪ್ರಯಾಗರಾಜನ ತಲುಪ್ತೀರಾ. ಇನ್ನೀಗ ಪ್ರಯಾಗರಾಜಲ್ಲಿ ನೋಡಬಹುದಾದ ಪ್ಲೇಸ್ಗಳನ್ನ ಇಲ್ಲಿ ಕೊಟ್ಟಿದ್ದೇವೆ. ಇದ್ರ ಬಗ್ಗೆ ನಾವು ಇಲ್ಲಿ ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ನೀವು ಡೇ ತ್ರೀ ಆದಿತ್ಯವಾರ ನೀವು ಅಲ್ಲಿರೋ ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು ಅದೇ ದಿನ ನೀವು ಇಲ್ಲಿಂದ ಅಯೋಧ್ಯೆ ಕಡೆಗೆ ಹೋಗಬೇಕು. ನೀವು ಇರೋದಾದ್ರೆ ಇರ್ಬೋದು, ನಾವಿಲ್ಲಿ ಅಯೋಧ್ಯೆ ಕಡೆಗೆ ಹೋಗ್ತಾ ಇದ್ದೇವೆ. ಅಯೋಧ್ಯೆಗೆ ನಿಮಗೆ ಹಲವಾರು ಟ್ರೈನ್ಗಳು ಸಿಗ್ತದೆ. ಹಾಗಾಗಿ ನೀವು ಯಾವುದೇ ಟ್ರೈನ್ನ ಕೂಡ ಆಯ್ಕೆ ಮಾಡ್ಕೊಳ್ಬೋದು. ನಾವಿಲ್ಲಿ ಪ್ರಯಾಗರಾಜಿಂದ ಅಯೋಧ್ಯೆಗೆ ಟ್ರೈನ್ನ ಕೊಟ್ಟಿದ್ದೇವೆ, ನೋಡ್ಬೋದು. ಸಂಜೆ ಆರು ಇಪ್ಪತ್ತಕ್ಕೆ ಹೊರಟು ಆದಿತ್ಯವಾರ ಸಂಜೆ ಆರು ಇಪ್ಪತ್ತಕ್ಕೆ ನಾವು ಹೊರಡ್ತಾ ಇದ್ದೇವೆ. ನೈಟ್ ನಾವು ಹೋಗಿ ಅಯೋಧ್ಯೆಯಲ್ಲಿ ಸ್ಟೇ ಆಗ್ತೇವೆ. ರಾತ್ರಿ ಹನ್ನೆರಡು ಗಂಟೆಗೆ ಹೋಗಿ ನಾವು ಅಯೋಧ್ಯೆನ ರೀಚ್ ಆಗ್ತೇವೆ. ಅಯೋಧ್ಯೆಯಲ್ಲಿ ನಮ್ಮ ನೈಟ್ ಸ್ಟೇ ಅಯೋಧ್ಯೆಯಲ್ಲಿ ಇರ್ತದೆ. ಮುನ್ನೂರ ಐದು ರೂಪಾಯಿ ಟಿಕೆಟ್ ಪ್ರೈಸ್ ಇದೆ ಇಲ್ಲಿ. ಈ ರೀತಿಯಲ್ಲಿ ನೀವು ಪ್ರಯಾಗರಾಜದಿಂದ ಅಯೋಧ್ಯೆಗೆ ಹೋಗ್ತೀರಾ. ಡೇ ಫೋರ್ ಸೋಮವಾರ ಬೆಳಿಗ್ಗೆ ನೀವು ಪ್ಲೇಸ್ಗಳನ್ನ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಯೋಧ್ಯೆಯಲ್ಲಿರೋ ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ. ಡೇ ಫೋರ್ ಸೋಮವಾರ ಬೆಳಿಗ್ಗೆಯಿಂದ ಡೇ ಫೈವ್ ಐದನೇ ದಿನ ಮಂಗಳವಾರದವರೆಗೆ ನಿಮಗೆ ಸಮಯ ಇರ್ತದೆ. ಮಂಗಳವಾರ ರಾತ್ರಿ ನಿಮಗೆ ಅಯೋಧ್ಯೆಯಿಂದ ವಾರಣಾಸಿಗೆ ಟ್ರೈನ್ ಇರ್ತದೆ. ಆದರೆ ಆ ಟ್ರೈನ್ ಒಂದು ಗಂಟೆಗೆ ಇರೋದ್ರಿಂದ ಅದು ಬುಧವಾರ ಆಗಿರ್ತದೆ, ಬೆಳಿಗ್ಗೆ ಬುಧವಾರ ಆಗಿರ್ತದೆ. ನೀವು ಬುಧವಾರ ಟಿಕೆಟ್ನ ಬುಕ್ ಮಾಡಬೇಕು. ನಾವಿಲ್ಲಿ ಕೊಟ್ಟಿದ್ದೇವೆ, ನೋಡ್ಬೋದು ನೀವು. ಆ ಒಂದು ಗಂಟೆಗೆ ಟ್ರೈನ್ ಮೂಲಕ ನೀವು ಹೊರಟ್ರೆ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ನೀವು ವಾರಣಾಸಿನ ತಲುಪಿರ್ತೀರಾ. ಈ ರೂಮ್ ಖರ್ಚನ್ನ ಉಳಿಸ್ಲಿಕ್ಕೋಸ್ಕರ ನಾವು ನೈಟ್ ಟ್ರಾವೆಲ್ ಮಾಡ್ತಿದ್ದೇವೆ. ನೀವು ನೈಟೇ ಟ್ರಾವೆಲ್ ಮಾಡಬೇಕಂತಿಲ್ಲ, ನೀವು ಬೇರೆ ಯಾವುದೇ ಟ್ರೈನ್ ಮೂಲಕ ಬೇಗನೆ ಹೋಗಿ ನೀವು ವಾರಣಾಸಿನ ತಲುಪಿ ವಾರಣಾಸಿಯಲ್ಲಿ ಹೋಗಿ ನೀವು ಸ್ಟೇ ಆಗ್ಬೋದು. ನಾವಿಲ್ಲಿ ನೈಟ್ ಟ್ರಾವೆಲ್ ಮಾಡ್ತಾ ಇದ್ದೇವೆ. ಈ ರೀತಿಯಲ್ಲಿ ನೀವು ಡೇ ಸಿಕ್ಸ್ ಬೆಳಿಗ್ಗೆ ಹೋಗಿ ಆರು ಹದಿನೈದಕ್ಕೆ ಹೋಗಿ ನೀವು ವಾರಣಾಸಿಯಲ್ಲಿ ಇರ್ತೀರಾ. ಐನೂರು ರೂಪಾಯಿ ಸ್ಲೀಪರ್ ಕೋಚಿಗೆ ಇರ್ತದೆ. ನೀವು ಈ ರೀತಿಯಲ್ಲಿ ನೀವೀಗ ವಾರಣಾಸಿಗೆ ಬಂದಿದ್ದೀರಾ. ಡೇ ಸಿಕ್ಸ್ ಬುಧವಾರ ನೀವು ವಾರಣಾಸಿಯಲ್ಲಿ ಇರ್ತೀರಾ. ವಾರಣಾಸಿಯಲ್ಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ. ಇಲ್ಲಿ ನೀವು ಎಷ್ಟು ದಿವಸ ನಿಮ್ಮ ಪ್ಲಾನ್ ಪ್ರಕಾರ ಬೇಕಾದ್ರೆ ನೀವು ಎಷ್ಟು ದಿವಸ ಬೇಕಾದರೂ ಇರ್ಬೋದು. ನಮ್ಮ ಪ್ಲಾನ್ ಪ್ರಕಾರ ಬುಧವಾರ ಬೆಳಿಗ್ಗೆಯಿಂದ ಗುರುವಾರ ರಾತ್ರಿವರೆಗೆ ನಿಮಗೆ ಪ್ಲೇಸ್ಗಳನ್ನ ನೋಡಲಿಕ್ಕೆ ಸಮಯ ಇರ್ತದೆ. ಡೇ ಏಯ್ಟ್ ಶುಕ್ರವಾರ ನಾವು ರಿಟರ್ನ್ ಹೊರಡ್ತಾ ಇದ್ದೇವೆ. ಇಲ್ಲಿ ಟ್ರೈನ್ ಕೊಟ್ಟಿದ್ದೇವೆ ನೋಡಿ. ಈ ಟ್ರೈನ್ ಪ್ರತಿದಿನ ಇರ್ತದೆ. ನಾವಿಲ್ಲಿ ಡೈರೆಕ್ಟ್ ಟ್ರೈನ್ ನಮಗೆ ಸಿಗ್ತಾ ಇಲ್ಲ, ನಾವು ಹಾಗಾಗಿ ಇಲ್ಲಿ ಮುಂಬೈಗೆ ಹೋಗುವ ಮೂಲಕ ಹೋಗ್ತಾ ಇದ್ದೇವೆ. ನೀವು ಯಾವುದೇ ರೀತಿಯಲ್ಲಿ ಕೂಡ ಹೋಗ್ಬೋದು. ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗ್ತದಾದ್ರೆ ನೀವು ಇಲ್ಲಿಂದ ಡೈರೆಕ್ಟ್ ವಾರಣಾಸಿಯಿಂದ ನಿಮ್ಮ ಊರಿಗೆ ರಿಟರ್ನ್ ಹೋಗ್ಬೋದು. ಡೈರೆಕ್ಟ್ ಟ್ರೈನ್ ನಮಗೆ ಸಿಗದೇ ಇರೋದ್ರಿಂದ ನಾವು ಮುಂಬೈ ರೂಟಲ್ಲಿ ಹೋಗ್ತಿದ್ದೇವೆ. ಮುಂಬೈಗೆ ಹೋಗಿ ಮುಂಬೈಯಿಂದ ಹೋಗ್ತಾ ಇದ್ದೇವೆ. ನಿಮಗೆ ಬೇರೆ ಯಾವುದೇ ರೂಟಲ್ಲಿ ಇನ್ನು ಇನ್ನು ಕಡಿಮೆ ಸಮಯದಲ್ಲಿ ನೀವು ತಲುಪಲಿಕ್ಕೆ ಆಗೋದಾದ್ರೆ ನೀವು ಆ ರೀತಿಯಲ್ಲೇ ಪ್ಲಾನ್ ಮಾಡ್ಕೊಳ್ಬೋದು. ನಾವಿಲ್ಲಿ ಮುಂಬೈಗೆ ಹೋಗಿ ಹೋಗ್ತಾ ಇದ್ದೇವೆ. ನೀವು ನಿಮ್ಮ ರೀತಿಯಲ್ಲೇ ಪ್ಲಾನ್ ಮಾಡ್ಕೊಳ್ಬೋದು. ಈ ವಾರ ಬೆಳಿಗ್ಗೆ ಹನ್ನೊಂದು ಇಪ್ಪತ್ತಕ್ಕೆ ನಾವು ಹೊರಡ್ತಾ ಇದ್ದೇವೆ. ಈ ಟ್ರೈನ್ ಪ್ರತಿದಿನ ಇರ್ತದೆ. ನಾವು ಸೆಲೆಕ್ಟ್ ಮಾಡಿರೋ ಟ್ರೈನ್ ವಾರಣಾಸಿ ಜಂಕ್ಷನ್ ಇಂದ ಹನ್ನೊಂದು ಇಪ್ಪತ್ತಕ್ಕೆ ಹೊರಟು ಶುಕ್ರವಾರ. ಇಲ್ಲಿ ವಾರಣಾಸಿಯಿಂದ ನಮಗೆ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ ಟ್ರೈನ್ ಇರೋದು. ಮುಂಬೈನ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ಗೆ ಇರ್ತದೆ. ನಾವು ಲೋಕಮಾನ್ಯ ತಿಲಕನ ರೈಲ್ವೆ ಸ್ಟೇಷನ್ ಹೋಗಿ ತಲುಪುವಾಗ ಸಂಜೆ ಐದು ಮೂವತ್ತಾಗಿರ್ತದೆ. ನಿಮಗೆ ಹುಬ್ಬಳ್ಳಿಗೆ ಟ್ರೈನ್ ಸಿಗೋದಾದ್ರೂ ಲೋಕಮಾನ್ಯ ತಿಲಕ ರೈಲ್ವೆ ಸ್ಟೇಷನ್ ಇಂದಲ್ಲ, ದಾದರ್ ರೈಲ್ವೆ ಸ್ಟೇಷನ್ ಅಂತಿದೆ, ಹತ್ತಿರದಲ್ಲಿ ಇನ್ನೊಂದು ರೈಲ್ವೆ ಸ್ಟೇಷನ್ ಇದೆ, ಇದಕ್ಕೆ ಹೋಗಿ ನೀವು ಹೋಗಬೇಕಾಗ್ತದೆ. ಇಲ್ಲಿಂದ ನಿಮಗೆ ಹುಬ್ಬಳ್ಳಿಗೆ ಟ್ರೈನ್ ಸಿಗ್ತದೆ ಮತ್ತು ಕರ್ನಾಟಕದ ಹಲವಾರು ಕಡೆಗಳಿಗೆ ಟ್ರೈನ್ ಸಿಗ್ತದೆ. ರಾತ್ರಿ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಒಂದು ಟ್ರೈನ್ ಇದೆ ನೋಡಿ. ಈ ಟ್ರೈನ್ ಪ್ರತಿದಿನ ಇರ್ತದೆ. ನೀವು ಈ ಟ್ರೈನ್ ಕೂಡ ಆಯ್ಕೆ ಮಾಡ್ಕೊಳ್ಬಹುದು. ಇದಲ್ಲದೆ ಕೂಡ ಹಲವಾರು ಟ್ರೈನ್ಗಳಿವೆ, ಅದು ಯಾವುದೇ ಟ್ರೈನ್ ಕೂಡ ನೀವು ಆಯ್ಕೆ ಮಾಡ್ಕೊಳ್ಬಹುದು. ನಾವು ಶನಿವಾರ ರಾತ್ರಿ ಎಂಟು ಹದಿನೈದಕ್ಕೆ ಈ ಟ್ರೈನ್ ಮೂಲಕ ಹೊರಟು ಆದಿತ್ಯವಾರ ಬೆಳಿಗ್ಗೆ ಹನ್ನೊಂದು ಮೂವತ್ತೈದಕ್ಕೆ ನಾವು ಬಂದು ಹುಬ್ಬಳ್ಳಿನ ಬಂದು ರೀಚ್ ಆಗ್ತೇವೆ. ಈ ರೀತಿಯಲ್ಲಿ ನಮ್ಮ ಟೂರ್ ಪ್ಲಾನ್ ಇರ್ತದೆ. ಶನಿವಾರ ಹೊರಟು ಆದಿತ್ಯವಾರ ಬೆಳಿಗ್ಗೆ ಬಂದು ನಾವು ರೀಚ್ ಆಗ್ತೇವೆ. ಈ ರೀತಿಯ ಹತ್ತು ದಿನದ ಟೂರ್ ಪ್ಲಾನ್ ಆಗಿದೆ ಇದು. ಈ ರೀತಿಯಲ್ಲಿ ನಿಮ್ಮ ಟೂರ್ನ ನೀವು ಪ್ಲಾನ್ ಮಾಡ್ಕೊಳ್ಬಹುದಾಗಿದೆ. ನಾವು ಇದೇ ರೀತಿಯ ವಿಡಿಯೋಗಳನ್ನ ಬೆಂಗಳೂರಿಂದ ಹೇಗೆ ಹೋಗಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಇದಲ್ಲದೆ ಇನ್ನು ನಾವು ಉತ್ತರ ಪ್ರದೇಶದ ಪ್ರಮುಖ ಸ್ಥಳಗಳನ್ನ ಒಟ್ಟಿಗೆ ನೋಡೋದಾದ್ರೆ ಹೇಗೆ ಟೂರ್ನ ಪ್ಲಾನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋನ ಕೂಡ ಮಿಸ್ ಮಾಡದೆ ನೋಡಿ.